ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒಮ್ಮೆ ಶ್ರೀಕೃಷ್ಣನಿಗೆ ನಾರದರ ಮೇಲೆ ಕಣ್ಣು ಬಿತ್ತು. ಏಕೆಂದರೆ ನಾರದರು ಮಹರ್ಷಿ, ಪರಮ ವಿಷ್ಣು ಭಕ್ತ. ಅದು ಮಹಾವಿಷ್ಣುಗೂ ಗೊತ್ತು ಹಾಗೂ ಇಡೀ ಲೋಕಕ್ಕೂ ಗೊತ್ತು ನಾರದರಂಥ ವಿಷ್ಣು ಭಕ್ತ ಇನ್ನೊಬ್ಬನು ಇರಲು ಸಾಧ್ಯವಿಲ್ಲವೆಂದು. ಏಕೆಂದರೆ ನಾರದರಿಗೆ ಮಹಾವಿಷ್ಣುವಿನ ಧ್ಯಾನ ಹಾಗೂ ಭಜಿಸುವುದನ್ನು ಬಿಟ್ಟರೆ ಮತ್ತೇನೂ ಗೊತ್ತೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ನಾರದರಿಗೆ ವಿಷ್ಣುವಿನ ಮೇಲೆ ಮಹಾಭಕ್ತಿ, ಪ್ರಚಂಡ ಭಕ್ತಿ. ಆದರೆ ಇಷ್ಟಿದ್ದರೆ ಸಾಕಾಗುತ್ತಿತ್ತು. ಏಕೆಂದರೆ ನಾರದರಿಗೆ ತಾನು ಮಹಾವಿಷ್ಣುವಿನ ಶ್ರೇಷ್ಠ ಹಾಗೂ ಪರಮ ಭಕ್ತ ಎನ್ನುವ ಹೆಮ್ಮೆ ಸ್ವಲ್ಪ ಕಾಣಿಸತೊಡಗಿತು ಶ್ರೀಕೃಷ್ಣನಿಗೆ. ಆಗ ಶ್ರೀಕೃಷ್ಣನು ನಾರದರ ಹೆಮ್ಮೆಯನ್ನು ಕಡಿಮೆ ಮಾಡಲು ಒಂದು ಉಪಾಯವನ್ನು ಯೋಚಿಸತೊಡಗಿದನು ಶ್ರೀಕೃಷ್ಣ. ಸ್ನೇಹಿತರೆ, ಈ ರೀತಿ ನಾರದರಿಗೆ ಉಂಟಾದ ಸ್ವಲ್ಪ ಹೆಮ್ಮೆಯಿಂದ ಮಹಾವಿಷ್ಣುವು ಒಂದು ಉಪಾಯವನ್ನು ಮಾಡುತ್ತಿರಲು ಶ್ರೀಕೃಷ್ಣನಿಗೆ ತನ್ನ ಹಣೆಯ ಮೇಲೆ ಗಾಯ ಉಂಟಾಗುತ್ತದೆ. ಆಗ ನಾರದರು ಶ್ರೀಕೃಷ್ಣನನ್ನು ಕೇಳುತ್ತಾರೆ, ಈ ಗಾಯಕ್ಕೆ ಏನು ಮಾಡಲಿ ದೇವ ಎಂದು. ಆಗ ಶ್ರೀಕೃಷ್ಣನು ನಾರದರಲ್ಲಿ, ನಾರದರೇ, ನನ್ನ ಶ್ರೇಷ್ಠ ಭಕ್ತರ ಪಾದ ಧೂಳನ್ನು ತಂದು ನನ್ನ ಗಾಯಕ್ಕೆ ಹಚ್ಚಿದರೆ ಆ ಗಾಯವು ವಾಸಿಯಾಗುವುದು ಎಂದು ನಾರದರಲ್ಲಿ ಶ್ರೀಕೃಷ್ಣನು ಹೇಳುತ್ತಾನೆ. ಆಗ ನಾರದರು ಶ್ರೀಕೃಷ್ಣನ ಅಷ್ಟ ಭಾರ್ಯರಲ್ಲಿ ಹೋಗಿ, ತಾಯಂದಿರೇ, ನಿಮ್ಮ ಪಾದದ ಧೂಳನ್ನು ಕೊಡಿ, ಶ್ರೀಕೃಷ್ಣನಿಗೆ ಹಣೆಯಲ್ಲಿ ಗಾಯ ಉಂಟಾಗಿದೆ, ಅದಕ್ಕೆ ಹಚ್ಚಲು ನಿಮ್ಮ ಪಾದದ ಧೂಳು ಬೇಕು ಎಂದು ಕೇಳುತ್ತಾನೆ. ಆದರೆ ಅಷ್ಟ ಭಾರ್ಯರು ತಮ್ಮ ಪಾದದ ಧೂಳನ್ನು ಕೊಡಲು ನಿರಾಕರಿಸುತ್ತಾರೆ. ಏಕೆಂದರೆ ಜಗದೊಡೆಯನ ಹಣೆಗೆ ನಮ್ಮ ಪಾದದ ಧೂಳನ್ನು ಹಚ್ಚಿದರೆ ಇನ್ನಿಲ್ಲದ ಪಾಪ ನಮ್ಮನ್ನು ಕಾಡುತ್ತದೆ ಎಂದು ಅವರು ನಾರದರಿಗೆ ತಮ್ಮ ಪಾದದ ಧೂಳನ್ನು ಕೊಡಲು ನಿರಾಕರಿಸುತ್ತಾರೆ. ಆಗ ನಾರದರು ಶ್ರೀಕೃಷ್ಣನಲ್ಲಿಗೆ ಬಂದು ಇದ್ದ ವಿಷಯವನ್ನು ಇದ್ದ ಹಾಗೆ ಹೇಳುತ್ತಾನೆ. ತಮ್ಮ ಅಷ್ಟ ಭಾರ್ಯೆಯರು ತಮ್ಮ ಪಾದದ ಧೂಳನ್ನು ಕೊಡಲು ನಿರಾಕರಿಸಿದರು. ಏಕೆಂದರೆ ಜಗದೊಡೆಯನಾದ ನಿನ್ನ ಹಣೆಗೆ ಅವರ ಪಾದ ಧೂಳನ್ನು ಹಚ್ಚಿದರೆ ಅವರಿಗೆ ಪಾಪ ಉಂಟಾಗುತ್ತದೆ ಎಂದು ಅವರು ಪಾದದ ಧೂಳನ್ನು ಕೊಡಲು ನಿರಾಕರಿಸಿದರು ಎಂದು ಶ್ರೀಕೃಷ್ಣನಲ್ಲಿ ಹೇಳುವಾಗ ಶ್ರೀಕೃಷ್ಣನು, ನಾರದರೇ, ನೀವು ಬೃಂದಾವನಕ್ಕೆ ಹೋಗಿ ಗೋಪಿಕೆಯರಲ್ಲಿ ಪಾದದ ಧೂಳನ್ನು ತನ್ನಿ ಎಂದು ಕೃಷ್ಣನು ನಾರದರಿಗೆ ಹೇಳುತ್ತಾನೆ. ಆಗ ನಾರದರು ಬೃಂದಾವನಕ್ಕೆ ತೆರಳಿ ಅಲ್ಲಿ ಗೋಪಿಕೆಯರನ್ನು ಭೇಟಿ ಮಾಡಿ ಕೃಷ್ಣನ ಹಣೆಗೆ ಗಾಯವಾಗಿರುವುದು ಹಾಗೂ ಅದನ್ನು ವಾಸಿ ಮಾಡಲು ಕೃಷ್ಣನ ಶ್ರೇಷ್ಠ ಭಕ್ತರಾದ ನಿಮ್ಮ ಪಾದದ ಧೂಳನ್ನು ಕೃಷ್ಣನು ತರಲು ಹೇಳಿದ್ದಾನೆ.
ಆದ್ದರಿಂದ ತಾಯಂದಿರೇ, ದಯವಿಟ್ಟು ನಿಮ್ಮ ಪಾದದ ಧೂಳನ್ನು ಕೊಡಿ
ಎಂದು ನಾರದರು ಗೋಪಿಕೆಯರಲ್ಲಿ ಕೇಳುತ್ತಾರೆ.
ಇದನ್ನು ಕೇಳಿದ ಗೋಪಿಯರು ಒಬ್ಬೊಬ್ಬರಾಗಿ ಬೇಗನೆ ಎದ್ದು ಎಲ್ಲರೂ ತಮ್ಮ ಪಾದದ ಧೂಳನ್ನು ಸಂಗ್ರಹಿಸತೊಡಗುತ್ತಾರೆ. ನಂತರ ಅದನ್ನೆಲ್ಲವನ್ನು ನಾರದರಲ್ಲಿ ಕೊಟ್ಟು ಬೇಗನೆ ಕೃಷ್ಣನ ಹಣೆಯ ಗಾಯವನ್ನು ವಾಸಿ ಮಾಡಿ ಎಂದು ಹೇಳುತ್ತಾರೆ. ಆಗ ನಾರದರು ಗೋಪಿಯರನ್ನು ಕುರಿತು, ತಾಯಂದಿರೇ, ಜಗದೊಡೆಯನ ಹಣೆಗೆ ನಿಮ್ಮ ಪಾದದ ಧೂಳನ್ನು ಹಚ್ಚುವುದರಿಂದ ನಿಮಗೆ ಪಾಪ ಉಂಟಾಗುವುದಿಲ್ಲವೇ ಎಂದು ಕೇಳುತ್ತಾನೆ. ಆಗ ಗೋಪಿಯರು, ನಮಗೆ ಪಾಪ ಪುಣ್ಯದ ಅರಿವಿಲ್ಲ, ನಮಗೆ ಶ್ರೀಕೃಷ್ಣನೇ ಎಲ್ಲ, ಅವನ ಹಣೆಯ ಗಾಯ ವಾಸಿಯಾದರೆ ಸಾಕು, ನಮಗೆ ಪಾಪ ಉಂಟಾದರೂ ಯೋಚನೆಯಿಲ್ಲ ಎಂದು ಹೇಳುತ್ತಾರೆ. ಗೋಪಿಯರ ಪಾದದ ಧೂಳನ್ನು ತಂದು ಶ್ರೀಕೃಷ್ಣನ ಹಣೆಯ ಗಾಯಕ್ಕೆ ಹಚ್ಚುತ್ತಾರೆ. ಸ್ವಲ್ಪ ದಿನಗಳ ನಂತರ ಗಾಯವು ಮಾಗುತ್ತದೆ. ನಾರದರಿಗೆ ಗೋಪಿಯರು ಕೃಷ್ಣನಲ್ಲಿ ಇಟ್ಟಿದ್ದ ಮುಗ್ಧ ಪವಿತ್ರ ದೈವ ಪ್ರೇಮವನ್ನು ಅರಿತು ಆಶ್ಚರ್ಯವಾಗುತ್ತದೆ. ಜ್ಞಾನಿಯಾದ ನನಗಿಂತಲೂ ಅನಕ್ಷರಸ್ಥರಾದ ಗೋಪಿಯರ ಭಕ್ತಿ ಅನನ್ಯ ಅದ್ಭುತ ಎಂದು ಅವರಿಗೆ ಅರ್ಥವಾಗುತ್ತದೆ.
ಆಗ ನಾರದರಿಗೆ ತಾವೇ ವಿಷ್ಣುವಿನ ಶ್ರೇಷ್ಠ ಹಾಗೂ ಪರಮ ಭಕ್ತ ಎನ್ನುವ ಹೆಮ್ಮೆಯು ಕರಗಿ ಹೋಗುತ್ತದೆ. ಜ್ಞಾನಿಯಾದ ನನಗಿಂತಲೂ ಅನಕ್ಷರಸ್ಥರಾದ ಗೋಪಿಯರ ದೈವಿ ಪ್ರೇಮ ಅದ್ಭುತ ಎಂದು ತಿಳಿಯುತ್ತಾರೆ.
ಸ್ನೇಹಿತರೆ, ಅಂದಿನಿಂದ ಇಂದಿನವರೆಗೂ ಶ್ರೀಕೃಷ್ಣ ಭಕ್ತರು ಹಾಗೂ ವೈಷ್ಣವರು ತಮ್ಮ ಹಣೆಯ ಮೇಲೆ ಗೋಪಿ ಚಂದನವನ್ನು ಧರಿಸುತ್ತಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣನು ತನ್ನ ಶ್ರೇಷ್ಠ ಹಾಗೂ ಪರಮ ಭಕ್ತನಾದ ನಾರದರನ್ನು ಬಿಡದೆ ಪರೀಕ್ಷೆಗೆ ಒಳಪಡಿಸಿದ ಈ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.